ಹೋಗಿತ್ತು.
12.
12.
ಕರ್ನಾಟಕದಿಂದ 8, ಒಟ್ಟು ದಕ್ಷಿಣದಿಂದ 12 ಲಾರಿ ಹೋಗಿತ್ತು.
ಹಾಂ,
ಆದಷ್ಟಕ್ಕೂ ಇನ್ಚಾರ್ಜ್ ಆಗಿದ್ರು ನಮ್ಮ ತಂದೆ ಇವರು.
ಇವ್ರು ಯಜಮಾನ್ರು ಅಮ್ಮ.
ಹಾಂ ಹೌದು, ಕೈಲಾಸ ಮಾನಸರೋವರಕ್ಕೆ ಹೋಗಿದ್ರು, ನಡ್ಕೊಂಡು ಹೋಗಿ ಬಂದರು.
ದೈವ ಈಗ ಅವ್ರಿಗೆ ದೈವ ದಿನ ಆಗ್ಬಿಟ್ಟಾರ ಅವರು ಅಮ್ಮ.
ಹೌದು ಹೌದು, 12 ವರ್ಷ ಆಯಿತು.
ಅವರಂತೂ ನೋಡೋಕ್ಕಾಗಿಲ್ಲ, ಅವ್ರ ನಿಮ್ಮನ್ನಾರು ನೋಡ್ತೀವಿ. ಇದೊಂದು ಬಡ ಮೊಮ್ಮಗನ ಕಾಣಿಕೆ, ಮೊಮ್ಮಗನ ಕಾಣಿಕೆ.
ಅಯ್ಯೋ ದೇವ್ರೆ.
ಒಂದು ನಿನ್ನ ಆಶೀರ್ವಾದ ನಂಗೆ ಖಂಡಿತ ಇರ್ಬೇಕಮ್ಮ.
ಆಗ್ಲಪ್ಪ, ನಿಮ್ಮ ಚೆನ್ನಾಗಿ ಮುಂದುವರಿಲಿ ದೇವಸ್ಥಾನ.
ಹಾಂ, ಆತರ ನಾವಂತೂ ಅಲ್ಲಿವರೆಗೆ ಹೋಗೋಕ್ಕಾಗಿಲ್ಲಮ್ಮ, ಅಲ್ಲಿವರೆಗೆ ಹೋಗೋಕ್ಕಾಗಿಲ್ಲ, ಮದುವೆ ನೋಡೋಕ್ಕಾಗಿಲ್ಲ. ಇನ್ನ
ಕಡೆಗೆ ಹರಿದ್ವಾರದಲ್ಲೇ ನಮ್ಮ ಮಾವ ಋಷಿಕೇಶದಲ್ಲಿ ಪ್ರಾಣತ್ಯಾಗ
ಋಷಿಕೇಶದಲ್ಲಿ ಬೆಲಗೂರು ಇದೆಯಲ್ಲ, ಹಾಂ, ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದ ವಂಶದವರೆಲ್ಲ.
ಹಾಂ ಹಾಂ, ಆಂಜನೇಯ ಸ್ವಾಮಿ ದೇವಸ್ಥಾನ. ಹಾಂ, ಅಯ್ಯ ಅಮ್ಮ, ಭಾಳ ಸಂತೋಷ. ನಮಸ್ಕಾರ ಅಮ್ಮ, ನಮಸ್ಕಾರ ಅಮ್ಮರೇ. ಆಮೇಲೆ ಇವತ್ತು ಉತ್ತರ ಕನ್ನಡ ಜನಗಳು ತಾವು ಯಾವ ಊರಲ್ಲಿ ಗೊತ್ತಿಲ್ಲ, ಒಂದು ಹಾಗೆ ಊರ ಹೇಳ್ಬಿಡಿ. ರಾಯಚೂರಿಂದ ಬಂದು ಅಲ್ಲಿ ಮೆಟ್ಲು ಮಾಡೋಕ್ಕಾಗ್ತಿರಲಿಲ್ಲ ಅಂತ ನಾವು ಭಾಳ ಕಷ್ಟಪಡ್ತಿದ್ವಿ. ದಯವಿಟ್ಟು ಇವತ್ತು ಬಂದು ನಮ್ಮ ಹುಡುಗರು ಕಲ್ಲು ಎತ್ಕೊಂಡೋಗಿ ಅವರೇ ಸ್ವಯಂ ಪ್ರೇರಿತರೆ ಕಲ್ಲೆತ್ತಿ ನಿಮಗೆಲ್ಲ ಒಂದ್ಸರಿ ನಮ್ಮ ಕಡೆಯಿಂದ ದಯವಿಟ್ಟು ನಮಸ್ಕಾರಪ್ಪ. ಆಗ್ಬೋದಾ? ನಮ್ಮ ಕಡೆಯಿಂದ ಭಾಳ ನಮಸ್ಕಾರ ಆಗ್ಬೋದಾ? ಅಲ್ಲ ಕರೆಕ್ಟ್ ಅಲ್ವಾ?
ಹೌದು,
ಅದು ಇಲ್ಲಿ ಏನು ಗೊತ್ತು, ಕಿತ್ತು ತಿನ್ನೋದು ಮನುಷ್ಯ ಅಲ್ಲ, ಕೊಟ್ಟು ತಿನ್ಬೇಕು
ಕೊಟ್ಟು
ಕೊಟ್ಟು
ಅವನು ಮನುಷ್ಯ.
ತಿನ್ಬೇಕು.
ತಿನ್ಬೇಕು.
ಫಿಲಮ್ ನೋಡಿದ್ದು ಬನ್ನಿ ಈ ಕಡೆ ಅಂತ ಫಿಲಮ್ ಸಿನಿಮಾ ಅಂತೆ ಹಂಗೆ ಲೈವ್ ಹಿಡ್ಕೊಂಬ ಬನ್ನಿ. ಯಾವ ಸಿನಿಮಾ ಬನ್ನಿ
ಸರ್, ಮಾಮಿ ಅಂತ ಹೊಸ ಶಾರ್ಟ್ ಫಿಲ್ಮ್ ಮಾಡ್ತಾ ಇದ್ದೀನಿ.
ನೋಡಿ. ಈ ಮಾಮಿ ಅಂತ ಒಂದು ಚಲನಚಿತ್ರ ಈ ನಮ್ಮ ಹುಡುಗ ಸಾಕಷ್ಟು ಜನಗಳನ್ನ ನೀವು ಪ್ರೇರಣೆ ಮಾಡಿ ಮುಂದುವರ್ಸಿದ್ದೀರಾ. ಈ ಉತ್ತರ ಕನ್ನಡ ಜನಗಳು ಭಾಳ ಬಡ ಜನ, ಏನೋ ಒಂದು ಕೈ ಹಾಕಿ ನನ್ನ ತಮ್ಮ ಸಿನಿಮಾ ಹೀರೋ ಆಗ್ತಾನಂತೆ, ಏನೋ ಸಾಹಸ ಮಾಡ್ತಾನಂತೆ, ನಾವು ಅವನ್ನ ಗೆಲ್ಲಿಸ್ತಿನ್ನೋದಕ್ಕಿಂತ ಹೊಟ್ಟೆ ತುಂಬಿಸೋಣ ಅಂತ ನಮ್ಮ ಆಸೆ. ಎಲ್ಲ ಆರಿಸಿ ಆಶೀರ್ವಾದ ಮಾಡಿ ದುರ್ಗಾಸ್ಥಳಗಳೇ ನಮ್ಮ ಆಶೀರ್ವಾದ ಇರುತ್ತೆ, ದೇವರ ಇರುತ್ತೆ, ನನ್ನ ಆಶೀರ್ವಾದ ಇರುತ್ತೆ. ದಯವಿಟ್ಟು ನನ್ನ ತಮ್ಮ ಏನು ತಮ್ಮ ನಿಂದು ಹನುಮಂತು, ತಾವು ಫೋನ್ ನಂಬರ್ ಹಾಕ್ತೀರಾ?
ಹನುಮಂತ್ ಅಂತ.
ನಿಮ್ಗೆ ಯಾರು ಸಹಾಯ ಮಾಡೋದು Number ಹೇಳಿ ಸ್ವಾಮಿ.
ಹಾಂ, ಆಗ್ತೀನಿ sir.
ಹ್ಞೂ ಹ್ಞೂ ನೋಡಿ,
9632504602.
ಇನ್ನೊಂದು ಸತಿ ಹೇಳಿ.
ಹ್ಞೂ
9632504602.
ದುರ್ಗಾ ಸ್ಥಳ ಅಂತ ಟ್ಯಾಗ್ ಹೊಡ್ಕೋ.
ಹ್ಞೂ
ನಮ್ಮ ಜನ, ನಮ್ಗೆ ಅನ್ನ ಕೊಡೋ ಜನ, ನಮ್ಮ ಕರ್ನಾಟಕದ ಜನ, ಎಲ್ಲ ನಮ್ಮ ಬಾಂಧವರು ನಿಮ್ಗೆ ಆಶೀರ್ವಾದ ಮಾಡಲಿ.
ಸ್ವಾಮಿ, ನಿಮ್ಮ ಆಶೀರ್ವಾದ ತಗೊಂಡು ಪಡೆಯೋಕ್ಕಂತಾನೆ ಬಂದಿರೋ ಸ್ವಾಮಿ ಇಲ್ಲಿ.
ನನ್ನ ಆಶೀರ್ವಾದ ಅಲ್ಲ, ಅವ್ರ ಹಿರಿಕರು ಮತ್ತು ಅಂತ ತಾಯಿ ತಂದೆ ದೇವ್ರುಗಳನ್ನಂತ ನಮಸ್ಕಾರ ಮಾಡಿ ನೋಡಿ.
ಒಳ್ಳೇದಾಗ್ಲಪ್ಪ.
ಅಲ್ಲಿ ಬಂದು ತಮ್ಮ ಅಲ್ವಾ, ಅಲ್ಲಿ ನೋಡಮ್ಮ ನಮ್ಮಮ್ಮನಂಗೈತೆ. ಇದೇ ವಿಶೇಷ. ಅವ್ರ ಆಶೀರ್ವಾದಕ್ಕಿಂತ ದೊಡ್ಡರಾಗೋದು ಯಾವಾಗ ಗೊತ್ತೇನಪ್ಪ, ಮನಸ್ಸಿಂದ ಮಾತ್ರ. ಕರೆಕ್ಟ ಮಮ್ಮಿ?
ಹೌದು,
ದುಡ್ಡಿಂದ ಅಲ್ಲ. ಇನ್ನು ಜೀವನ ಉತ್ತಮ ನಡೀಲಿ ತಮ್ಮ. ನನ್ನ ಆಶೀರ್ವಾದ ನಿಮ್ಗೆ ಯಾವಾಗಲೂ ಇರುತ್ತೆ. ಇದು ನಾನು ಸಾಮಾನ್ಯವಾಗಿ ಸಿನಿಮಾ ನಟರಿಗಾಗಲಿ ರಾಜಕೀಯದಲ್ಲಾಗಲಿ ನಾವು ಪ್ರೇರಣೆ ಕೊಡಲ್ಲ.
thank you ಅಣ್ಣ.
ಯಾಕೆಂದರೆ ಬಡವ್ರನ್ನ ಕೊಡೋಣ, ದೊಡ್ಡರು ಸಾವುಕಾರರು ಬೇಡ. ಎಲ್ಲರೂ ಅಲ್ಲಿ ಅವ್ರ ಸಿನಿಮಾ ನಟ, ಇವ್ರು ರಾಜಕೀಯದವರು, ಅವ್ರು ದೊಡ್ಡರು ಸಣ್ಣರಲ್ಲ, ದೇವ್ರ ಮುಂದೆ ಸಮ. ನಿನ್ ಜೀವನ ನಡೀಲಿ, ನೀನು ಆರ್ಸಿ ಆಶೆ ಮಾಡಿ ನಮ್ಮ ಕರ್ನಾಟಕ ಜನ ಆಶೀರ್ವಾದ ಮಾಡಲಿ ಅಂತ ನನ್ನ ಆಸೆ. ಹಂಗೂ ಇಂಥ ತಾಯಂದರು ಮತ್ತು ಅಂಥ ತಾಯಂದರು ನಮ್ಮ ಆಶೀರ್ವಾದ, ನಮ್ಮ ಸಪೋರ್ಟ್ ನಿಮ್ಗೆ ಯಾವಾಗ ಇದ್ದೇ ಇರುತ್ತೆ. ದುರ್ಗಾ ಸ್ಥಳದ ಕಡೆಯಿಂದ ಏನಂತ ನನ್ನ ತಮ್ಮನ ಸಿನಿಮಾ ಚೆನ್ನಾಗಿ ಓಡಲಿ. ಯಾಕೆ ಇಷ್ಟೊಂದು ಪ್ರೇರಣೆ ಮಾಡಿ ಪ್ರಚಾರ ಕೊಡ್ತೀರ ಸ್ವಾಮಿಗಳು ಅಂತ ಹೇಳಿ ಅಂದ್ಕೋಬೇಡಿ. ಯಾಕೆಂದರೆ ಅವ್ನು ಸಿನಿಮಾ ಹೀರೋ ಅಂತ ಬಂದಿಲ್ಲ, ಅಲ್ಲಿ ಬಂದು ಮೆಟ್ಲು ರೆಡಿ ಮಾಡ್ತೀವಿ ಅಂತೇಳಿ ಅಲ್ಲಿ ಜನ ಬರಲಿಕ್ಕೆ ಮೆಟ್ಲು ರೆಡಿ ಮಾಡೋಕ್ಕೆ ಬಂತಂತ ಪುಣ್ಯಾತ್ಮ ಸಿನಿಮಾ ಅಂತ ನಾನು ಕೇಳಿದ್ದು ಕೇಳ್ತೇನೆ. ಇಂಥ ಮನೋಭಾವರು ಉದ್ಧಾರ ಆಗಲಿ ಅಂತ ನನ್ನ ಭಾವನೆ. ಒಂದೇ ಒಂದು ಹೂವಿನ ಇಸ್ಕೊಬೇಕಂದ ಒಂದು ಹೂವಿನ ಕೊಡ್ತಾರಪ್ಪ ಇಟ್ಕೊಂಡು.
ಅಯ್ಯ, ಎಲ್ಲಿ ಸ್ವಾಮಿ?
ಅದು ಗೌರವ, ಅದು ಸನ್ಮಾನ ಅಲ್ಲ. ಅದು ತಾಯಿ ಮೇಲೆ ಒಂದು ಹೂವು ಹಾಕಿದ್ರೆ ನಿನಗದು ಅವಳ ಆಶೀರ್ವಾದ ಅಂತ ಆಗ್ಬೋದಾ? ಅವಳ ಆಶೀರ್ವಾದ ಸುಲಭ ಅಲ್ಲ ಅಲ್ವಾ?
ಹಾಂ ಸರ್,
ಅದಮ್ಮ ಹೇಳಿ ಹಾಕಿಸ್ತಾ ಇರೋದು.
ಅವಳ ಹುಷಾರಾಗಿರುತ್ತೆ ಮುಟ್ಟಿದ್ಗೆ ಅಂತ ಅಮ್ಮ ನಂಬಿಕೆ. ಇದೇ ಕೈ ಇನ್ಸೂರೆನ್ಸ್ ಲೋನ್ ಏನೂ ಮಾಡಿಸಿಲ್ಲ ನಾನು.
ಹಾಂ ಸರ್.
ಯಾರೋ ಇರ್ತಾರೆ ಬೆಳಗಿಂದ ಹಿಂಗೆ ಊಟ ಊಟ ಉಪವಾಸ ಅಲ್ವಾ? ಸಾಧ್ಯ ಇದೆಯಾ? ಅಲ್ಲಿ ನೋಡಿ ಏನೋ ನಿಂಗೆ ಬೆಳಗ್ಗೆ ನಿಂತ್ಕೊಂತಾರೆ ಯಾರು ಸ್ವಾಮಿ ನಿಂಗೆ.
ಇಲ್ಲ ಇಲ್ಲ ಸರ್, ಕೆಲವರು ನಿಂತ್ಕೊಂಡು ನೋಡಿದ್ದೀನಿ ತುಂಬ ಕಡೆ, ಆ ಥರ ಈ ಥರ ಎಲ್ಲ ನೋಡಿಲ್ಲ.
ಯಾಕೆ ಗೊತ್ತಾ ನಿಂತ್ಕೊಳೋದು? ನೀವು ಭಿಕ್ಷೆ ಹಾಕಲ್ವ ನಮಗೆ? ಕಾಣಿಕೆ ದುಡ್ಡು ಹಾಕ್ತಿರಲ್ಲಪ್ಪ, ತೀರ್ಸ್ಬೇಕಲ್ಲ ಋಣ. ಬಟ್ಟೆ ಕೊಟ್ಟಿರಾ, ಊಟ ಕೊಡ್ತೀರಿ, ಅಕ್ಕಿ ಕೊಡ್ತೀರಿ, ಇರಕ್ಕೆ ಮನೆ ಕೊಡ್ತೀರಿ, ಭಕ್ತರಿದ್ರೆ ಕಣ ಭಗವಂತ.
ಹೌದು sir.
ಹೌದಾ? ನಿನ್ನ ಸಿನಿಮಾ ಇನ್ನೂ ಚೆನ್ನಾಗಿ ಓಡಲಿ, ಹೌದಾ?
Thank you Swami, thank you so much.
ಖಂಡಿತ ಖಂಡಿತ ಕೂಡ ಇರಲಿ. ನಿಮ್ಮ ಮೊಬೈಲ್ ಇದೆ ಪಾಪ ಇಲ್ಲಿ.